ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮೇಲೆ ಟೆರೆಸ್ ಮೇಲೆ ಬಂದಿದ್ದೆ. ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಂದ ಕಂಟಿನ್ಯೂ ಆಗುತ್ತೆ ನೋಡಿ.
ಇಲ್ಲಿಂದ ನಾವು ಬಂದಿದ್ದೆ ನಾವು ಬಂದಿದ್ದೆ ಅಂಗಡಿಗೆ ಬಂದ್ವಿ. ಅಂದರೆ ನೈಟ್ ಡ್ರೆಸ್ ತೊಗೊಳೋಣ ಅಂತ, ರಾಯನ್ಗೆ ನಿಶಾಂತಿಗೆ ನೈಟ್ ಪ್ಯಾಂಟು ಟೀ ಶರ್ಟ್ ತೊಗೊಳೋಣ ಅಂತ ಅಂಗಡಿಗೆ ಬಂದ್ವಿ. ಅಲ್ಲಿ ಸ್ಟಾರ್ಟಿಂಗ್ ರೇಟ್ ಎಷ್ಟಿದೆ ಅಂತಂದು ಕೇಳೋಣ ಅಂದ್ಕೊಂಡ್ವಿ. ಕೇಳಿಬಿಟ್ಟು ಅಂದರೆ ನಾವು ಅಮೌಂಟು ಕೊಡೋ ಕೊಟ್ಟು ನೋಡೋದಕ್ಕೂ ಫಸ್ಟು ನಮಗಿಷ್ಟ ಆಗಿರೋದು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ಲ, ಅದಕ್ಕೆ ಫಸ್ಟು ತೋರಿಸ್ಬಿಡಿ, ಆಮೇಲೆ ನಮಗಿಷ್ಟ ಆದರೆ ಅಷ್ಟ್ರಲ್ಲಿ ತೊಗೊಳ್ತೀವಿ, ಇಲ್ಲಾಂದರೆ ಕಡಿಮೆ ರೇಟಲ್ಲಿ ತೊಗೊಳ್ತೀವಿ ಅಂತಂದು ಚೂಸ್ ಮಾಡಿದ್ವಿ. ಅಂದರೆ ಸ್ವಲ್ಪ ಕಾಸ್ಟ್ಲಿನೇ ಆಯಿತು, ತುಂಬ ಕಾಸ್ಟ್ಲಿನೇ ಆಯಿತು. ಒಂದು ಟೀ ಶರ್ಟ್ ಬಂದುಬಿಟ್ಟು ಮುನ್ನೂರಿಪ್ಪತ್ತು ಮುನ್ನೂರೈವತ್ತು ಬಿತ್ತು, ನಾನ್ನೂರು ರೂಪಾಯಿ ಪ್ಯಾಂಟ್ ಬಿದ್ದಿದೆ. ಅಂದರೆ ರೈನ್ಗೂ ನಿಶಾಂತ್ಗೂ ಇಬ್ರಿಗೂ ಸೇರಿಸಿ ತೊಗೊಂಡ್ವಿ. ಇವಾಗ ಎಕ್ಸ್ಟ್ರಾ ಡಿಸ್ ಡಿಸ್ಕೌಂಟು ಫೈವ್ ಪರ್ಸೆಂಟ್ ಅಷ್ಟೇ ಕೊಟ್ಟಿದ್ದು, ಅದಕ್ಕೆ ಇನ್ನೂ ಟೆನ್ ಪರ್ಸೆಂಟ್ ಕೊಡೋಲ್ಲ, ಇನ್ನೂ ಫೈವ್ ಪರ್ಸೆಂಟ್ ಕೊಡೋಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ. ಅಂದರೆ ಅವರಿಗೆ ಟೆನ್ ಪರ್ಸೆಂಟ್ ಲಾಸ್ಟಿಗೆ ಮಾಡಿದರು, ಫೈವ್ ಪರ್ಸೆಂಟ್ ಅಂದೇ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಇನ್ನೂ ಫೈವ್ ಪರ್ಸೆಂಟ್ ಕೊಟ್ಟರು. ನಾವು ಇನ್ನೂ ಫೈವ್ ಪರ್ಸೆಂಟ್ ಕೇಳ್ತಾ ಇದ್ದೀವಿ, ಅವರು ಕೊಡ್ತಾಯಿಲ್ಲ. ನಮ್ಮ ಓನರ್ಗೆ ನಾವು ಆನ್ಸರ್ ಮಾಡಬೇಕು. ನೈಟು ಅವರಿಗೆ ರೆಮೂನು ರೆಮೂನು ಏನೋ ಹೇಳಿದರು, ಅಂದರೆ ಫುಲ್ಲು ಕೌಂಟ್ ಮಾಡಿ ಡೀಟೇಲ್ಸ್ ಎಲ್ಲ ಕಳಿಸ್ಬಿಟ್ಟು ನಾವು ಚೆಕ್ ಮಾಡಿಸಿ ಕಳಿಸ್ಬೇಕು, ಇಲ್ಲಾಂದರೆ ಅವರು ನಮಗೆ ಬೈತಾರೆ. ನಾವು ಇನ್ನೊಂದು ಅವರಿಗೆ ಡೀಟೇಲ್ಸ್ ಕೊಡಬೇಕಲ್ಲ, ನಾ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಆದರೆ ನನ್ನ ಬಾಗಿಲು ಮುಚ್ಚಬೇಕು ಅಂತಂದೆಲ್ಲ ಬೈತಾರೆ ಅವರು. ನೀವೇನು ಸರ್ ನಮ್ಗೆ ಹೀಗೆಲ್ಲ ಕೇಳ್ತಿದ್ದೀರಾ ಅಂತಂದು ಹೇಳ್ತಾಯಿದ್ರು. ಅದಕ್ಕೆ ನಾವು ನಗ್ತಾ ನಗ್ತಾಯಿದ್ವಿ. ಅಂದರೆ ಅವ್ರಿಗಿರುತ್ತೆ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ, ನಮಗೆ ಕೊಡೋದೇ ಅವರು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅಂತಾರೆ ಅಷ್ಟೇ ಅವರು. ಅದಾದಮೇಲೆ ಅಮೌಂಟೆಲ್ಲ ಕ್ಲಿಯರ್ ಮಾಡಿದ ಮೇಲೆ ನನಗೆ ಟಾಪ್ಸ್ ತೋರಿಸ್ತೀವಿ ಅಂತಂದು ಹೇಳಿದರು. ಸರಿ ಅಂತಂದು ಹೇಳ್ಬಿಟ್ಟು ಟಾಪ್ಸ್ ನೋಡೋಕೆ ಬಂದೆ. ನೋಡಿ ಸಖತ್ತಾಗಿದೆ ಟಾಪ್ಸ್ ಮಾತ್ರ, ನೋಡೋಕ್ಕೆ ಕಲರ್ ಈ ಥರ ಇರ್ಬೋದು, ಫುಲ್ಲು ಕ್ವಾಲಿಟಿ ಮಾತ್ರ ನಾಲ್ಕೈದು ವರ್ಷ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು ಆ ಥರ ಇತ್ತು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಅಂದರೆ ಕಾಸು ಅಷ್ಟೇ ಅಸಮಾಗಿದೆ, ಯಾಕಂದರೆ ಒಂದು ಟಾಪ್ ಬಂದುಬಿಟ್ಟು ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತಾಯಿದೆ, ಅಂದರೆ ನಾನ್ನೂರು ರೂಪಾಯಿಂದ. ಕ್ವಾಲಿಟಿ ನೋಡ್ಕೊತ ಹೋದರೆ ಬಟ್ಟೆ ಚೆನ್ನಾಗಿ ಬರುತ್ತೆ. ನಾವು ಅಮೌಂಟ್ ನೋಡ್ಕೊತ ಹೋದರೆ ಇವಾಗ ಕ್ವಾಲಿಟಿ ನೋಡಿದರೆ ಅದು ಸಿಂಕ್ ಆಗಲ್ಲ, ಏನಾಗಲ್ಲ, ಬಣ್ಣನೂ ಹೋಗಲ್ಲ. ನಾವು ಅಮೌಂಟ್ ನೋಡ್ಕೊತ ಹೋದರೆ ಎರಡೇ ದಿನಕ್ಕೆ ಒಂದು ಸರಿ ವಾಶ್ ಮಾಡಿದರೆ ಮುದುರ್ಕೊಂಡು ಹೋಗೋ ಥರ ಕ್ವಾಲಿಟಿ ಇರೋದು ಕೊಡ್ತಾರೆ. ಆದ್ದರಿಂದ ನಾವು ಫಸ್ಟು ಕ್ವಾಲಿಟಿ ನೋಡಬೇಕು. ಇವಾಗ ತಗೊಬಂದು ರೇಟ್ ಕಡಿಮೆ ಅಂತ ಎರಡೇ ದಿನಕ್ಕೆ ಯೂಸ್ ಮಾಡಿ ಬಿಸಾಕಬಾರ್ದು. ಒಂದು ಸ್ವಲ್ಪ ಜಾಸ್ತಿ ಆದರೂ ತುಂಬ ದಿನ ಬಾಳಿಕೆ ಬರಬೇಕಲ್ಲ. ಇದು ಆಂಟಿ ಕೊಟ್ಟಿದ್ದರು ವೀಡಿಯೋ ಮಾಡಿ ಅಂತ, ಅವ್ರು ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಇವಾಗ ಅಲ್ಲಿ ಬಟ್ಟೆ ಎಲ್ಲ ತಗೊಂಡು ಪೇ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಇದು ನಮ್ಮ ಅಕ್ಕ ಬಂದಿದ್ರಲ್ಲ, ನಮ್ಮ ಮನೆಯವ್ರಿಗೆ ರಾಖಿ ಹಬ್ಬಕ್ಕೆ ಕಟ್ಟಿರಲಿಲ್ಲ ರಾಖಿನ, ಆದ್ದರಿಂದ ಇವಾಗ ಬಂದಿದ್ರಲ್ಲ ರಾಖಿ ಕಟ್ಟಿಬಿಟ್ಟು ಹೋಗ್ತಾಯಿದ್ದಾರೆ. ನೋಡಿ ಅಲ್ಲಿ ಬಸ್ ಅಲ್ಲೇ ನಿಂತಿದೆ, ಸ್ಟ್ಯಾಂಡಿಗೆ ಬರ್ತಾಯಿಲ್ಲ. ಅವ್ರದ್ದು ಟೈಮಿಂಗ್ಸ್ ಇರುತ್ತಲ್ಲ, ಆವಾಗ ಬರುತ್ತೆ ಸ್ಟ್ಯಾಂಡಿಗೆ. ಅಕ್ಕ ಕೂತ್ಕೊಂಡಿದ್ದಾರೆ, ನಾನು ನೋಡ್ತಾ ಇದ್ದೀನಿ ಬಸ್ಸು ಯಾವುದಿದೆ. ಕೋಲಾರದಲ್ಲಿ ಹತ್ತಿದ್ರೆ ನಮ್ಮೂರಲ್ಲಿ ಇಳಿಬೋದು, ನಮ್ಮೂರಲ್ಲಿ ಹತ್ತಿದ್ರೆ ಕೋಲಾರದಲ್ಲಿ ಇಳಿಬೋದು. ಆ ಥರ ಡೈರೆಕ್ಟ್ ಬಸ್ ಇದೆ. ಅಂದರೆ ಅಲ್ಲಲ್ಲಿ ಸ್ಟಾಪ್ ಕೊಡುತ್ತಲ್ಲ, ನಾನ್ ಸ್ಟಾಪ್ ಅಲ್ಲ ಇದು, ಫುಲ್ ಎಲ್ಲ ಕಡೆ ಸ್ಟಾಪ್ ಇರುತ್ತೆ. ಅಂದರೆ ಅಕ್ಕಗೆ ಗೊತ್ತಾಗಲ್ಲ ಬೆಂಗಳೂರಲ್ಲಿ ಇಳಿದ್ಬಿಟ್ಟು ಬಸ್ ಹತ್ತಕ್ಕಂತಂದು ಹೇಳ್ಬಿಟ್ಟು ಇಲ್ಲಿಂದನೇ ಡೈರೆಕ್ಟ್ ಬಸ್ ಹತ್ತಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ಆರು ಗಂಟೆಗಿದೆ. ಇದು ನಾವು ಬಂದಿದ್ದು ಐದು ಕಾಲಿಗೆ, ಅದು ಬಸ್ಸು ಸ್ಟ್ಯಾಂಡಿಗೆ ಹಾಕಿದ್ದೆ ಆರು ಮುಕ್ಕಾಲಿಗೆ. ಇವಾಗ ಇಲ್ಲಿ ಇವಾಗ ಆರು ಗಂಟೆಗೆ ಹತ್ತಿದ್ರು ನಮ್ಮೂರಿಗೆ ಹೋಗೋಷ್ಟರಲ್ಲಿ ಎರಡು ಗಂಟೆ ಆಗಿಬಿಡುತ್ತೆ. ಎರಡು, ಎರಡೂವರೆ, ಮೂರು ಗಂಟೆ ಆಗಿಬಿಡುತ್ತೆ ಏನೋ ಗೊತ್ತಿಲ್ಲ. ಪಕ್ಕ ಮೂರು ಗಂಟೆ ಅಂತೂ ಆಗುತ್ತೆ ಆರು ಗಂಟೆಗೆ ಎತ್ತಿದ್ರೆ, ಹತ್ತು ಇಲ್ಲ ಹತ್ತಿದ್ರೆ. ಊಟಕ್ಕೆ ಟಿಫನ್ಗೆ ಎಲ್ಲದಕ್ಕೂ ನಿಲ್ಲಿಸ್ತಾ ಹೋಗುತ್ತಲ್ಲ, ಅದರಿಂದ ಅಷ್ಟು ಗಂಟೆ ಆಗಿಬಿಡುತ್ತೆ. ಇವಾಗ ಈ ಬೇಕ್ರಿಲಂತೂ ನನಗೆ ತುಂಬ ಚೆನ್ನಾಗಿದೆ. ನಾನು ಆವಾಗ ಸಾವಿರ ರೂಪಾಯಿ ಬ್ಯಾನ್ ಆಗಿರಲಿಲ್ಲ, ನೋಟ್ ಸಾವಿರ ರೂಪಾಯಿ ಇತ್ತಲ್ಲ, ಆವಾಗ ಸಾವಿರ ರೂಪಾಯಿ ತೊಗೊಬಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ನಾನು ತಿಂಡಿ ತೊಗೊಂಡೆ. ತಿಂಡಿ ತೊಗೊಂಡ್ರೆ ಅವ್ರು ಕೊಟ್ಟಿದ್ದು ಇನ್ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಟರು. ಇನ್ನು ಐನೂರು ರೂಪಾಯಿ ಮೋಸ ಮಾಡಿದ್ರು. ಇಲ್ಲ ನೀವು ಕೊಟ್ಟಿದ್ದೆ ಐನೂರು ರೂಪಾಯಿ ಅಂತ. ನನಗೆ ಗೊತ್ತಿದೆ ನಾನು ಕೊಟ್ಟಿದ್ದು ಸಾವಿರ ರೂಪಾಯಿ ಅಂತ. ಇಲ್ಲ ಸಾವಿರ ರೂಪಾಯಿ ಅಂತಿದ್ದೀನಿ. ಇಲ್ಲ ಮೇಡಮ್ ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರ ಹಂಗೆ ಹಿಂಗೆ ಅಂತಂದು ಯಾಮಾರಿಸ್ಬಿಟ್ರು. ಆಮೇಲೆ ನಮ್ಮ ಮನೆಯವ್ರು ಬಂದು ನಮ್ಮ ಮನೆಯವ್ರು ಬಂದರು. ಆವಾಗ ಹೇಳ್ದೆ, ನೀನು ಐನೂರು ರೂಪಾಯಿ ಕೊಟ್ಟೆ ಸಾವಿರ ರೂಪಾಯಿ ಕೊಟ್ಟೆ ಅಂತ. ಸಾವಿರ ರೂಪಾಯಿ ಕೊಟ್ಟಿದ್ದು ಅಂದರೆ ಇಲ್ಲ ಸರ್ ಅವರು ಕೊಟ್ಟಿದ್ದೆ ನಮಗೆ ಐನೂರು ರೂಪಾಯಿ ಅಂತಂದು ಬಾಯಿ ಬಡಿದ್ಬಿಟ್ರು. ಈ ಅಂಗಡಿಗಳಲ್ಲಿ ತುಂಬ ಮೋಸ, ನೋಡ್ಕೊಂಡು ತಗೊಳ್ಳಿ. ಆದಷ್ಟು ಬೇಕ್ರಿಯಲ್ಲಿ ತಗೊಬರ್ರಿ, ಇಲ್ಲಿ ತಗೊಂಡ್ರೆ ಎಕ್ಸ್ಪೈರಿ ಡೇಟ್ ಆಗಿರುತ್ತೆ ಮತ್ತು ರೇಟೂ ಜಾಸ್ತಿ. ಇಲ್ಲಿ ಬಸ್ ಸ್ಟಾಪಲ್ಲಿ ತುಂಬ ಯಾಮಾರಿಸ್ಬಿಡ್ತಾರೆ. ದೊಡ್ಡವ್ರು ಬಂದ್ರೇ ಈ ಥರ, ಈ ಚಿಕ್ಕ ಮಕ್ಕಳು ಬಂದರೆ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಅದನ್ನೇ ನಾವು ಮಾತಾಡ್ತಾ ಇದ್ವಿ. ಎರಡು ಬಸ್ ಇತ್ತು, ನಾವು ಒಂದು ಬೋರ್ಡ್ ಹಾಕಿದ್ರು ಅಷ್ಟೇ, ಹುಬ್ಳಿ ದಾವಣಗೆರೆ ಅಂತಂದು, ಅಂದರೆ ಹೋಗಲ್ಲ ಅಂತೆ. ನಾವು ಬೋರ್ಡ್ ಯಾಕೆ ಹಾಕಿದ್ರೆ ಮತ್ತು ಹೋಗಲ್ಲ ತಾನೇ, ಬೋರ್ಡ್ ಏನಕ್ಕೆ ಹಾಕಿದ್ದೀರ ಅಂತಂದು ನಾನು ಕೇಳ್ತಾ ಇದ್ದೆ. ಇಲ್ಲ ಹೋಗಲ್ಲ ಅಂತಂದು ಹೇಳಿದರು. ಕೊನೆಗೂ ಸ್ಟ್ಯಾಂಡಿಗೆ ಬರ್ತಾಯಿದೆ ಬಸ್ಸು. ಅದು ಬಂದ ತಕ್ಷಣ ಅಕ್ಕನ ಬಸ್ಸಿಗೆ ಹತ್ಸಿದ್ರೆ ಆಯ್ತು ಅಂತಂದು ಸುಮ್ಮನೆ ಕೂತ್ಕೊಂಡೆ. ಆ ಬಸ್ಸಲ್ಲಿ ಫುಲ್ಲು ಯಾರೂ ಇಲ್ಲ, ಸುಮ್ಮನೆ ಮಲ್ಕೊಂಡಿದ್ದಾರೆ ಯಾರೋ ಇಬ್ಬರು, ಅಷ್ಟು ಬಿಟ್ಟರೆ ಯಾರೂ ಇರಲಿಲ್ಲ. ಇವಾಗ ಬಸ್ ಬಂತು, ಅಲ್ಲಿ ನಿಂತಿತ್ತಲ್ಲ, ಬಸ್ ನಂಬರು ತೋರಿಸ್ತೀನಿ. ಇವಾಗ ಅಕ್ಕನ ಬಸ್ ಹತ್ತಿಸ್ಬಿಟ್ಟು ಕೂರಿಸ್ಬಿಟ್ಟು ಹೇಳಿಬಿಟ್ಟು ಹೋಗೋಣ ಅಂತ, ಟಿಕೆಟ್ ನೀನೇ ತಗೋ ಅಂತಂದು ಹೇಳೋಣ ಅಂತ. ಅಂದರೆ ಅಕ್ಕಗೆ ಗೊತ್ತಾಗುತ್ತೆ ಟಿಕೆಟ್ ಎಲ್ಲ ತೊಗೊಳೋದಿಲ್ಲ ಅಂತೆಲ್ಲ. ಫಸ್ಟ್ ಟೈಮ್ ಅಲ್ವ ಒಬ್ಬರೇ ಬಂದಿರೋದು, ಸ್ವಲ್ಪ ಕೇರಿಂಗೆಲ್ಲ ಕಳಿಸ್ಕೊಡ್ಬೇಕು. ಯಾಕಂದರೆ ಮೂವರು ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಬ್ಬರು ಗಂಡು ಮಗು.
ಆದ್ದರಿಂದ ಏನಾದರೂ ಹೆಚ್ಚು ಕಡಿಮೆ ಅಂದರೆ ಇವಾಗ ನಮ್ಮ ಮಕ್ಕಳು ನಾವು ಸಾಕೋದೇ ಕಷ್ಟ ಆಗಿರುತ್ತೆ. ಅದು ಅಂಥದ್ರಲ್ಲಿ ಏನೇ ಆಗಲಿ, ಯಾರೇ ಸಾಕಲಿ, ಅವ್ರ ತಾಯಂದಿರು ಅವರು ಸಾಕೋದಕ್ಕೂ ಬೇರೆಯವ್ರು ನಾವು ಸಾಕೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಯಾ ಯಾರಾದರೂ ಅಷ್ಟೇ, ಎಷ್ಟೇ ಪ್ರೀತಿಯಿಂದ ನೋಡ್ಕೊತೀವಂದ್ರೂ ಅವರಲ್ಲೂ ಆ ಆ ಭಾವನೆ ಬರಲ್ಲ, ನಮ್ಮಲ್ಲೂ ಸ್ವಲ್ಪ ಇರುತ್ತಲ್ಲ. ಆದ್ದರಿಂದ ಹುಷಾರಾಗಿ ಕಳಿಸೋಣ ಅಂತಂದು ನಾನು ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ನಾವಿಬ್ಬರು ಬಂದ್ವಿ. ಆಮೇಲೆ ಡೈರೆಕ್ಟ್ ಕೇಳಿಬಿಟ್ಟು ಟಿಕೆಟ್ ತಗೋ ಅಂತಂದು, ಅಂದರೆ ಊರೊಳಗೆ ಹೋಗುತ್ತಾ ಇಲ್ಲ ಮೈನ್ ರೋಡೆಲ್ಲ ಹೋಗುತ್ತಾ ಅಂತಂದು ಕೇಳಿಬಿಟ್ಟು ಟಿಕೆಟ್ ತಗೋ ಅಂತಂದು ಹೇಳಕ್ಕೆ ಬಂದೆ. ಸರಿ ಅಂತಂದು ಹೇಳಿದರು ಅಕ್ಕಗೆ. ಬಾಯ್ ಅಂತಂದು ಹೇಳ್ಬಿಟ್ಟು ಇವಾಗ ರಿಟರ್ನ್ ಹೋಗ್ತಾ ಇದ್ದೀನಿ. ಮಕ್ಕಳೆಲ್ಲ ಮಲ್ಕೊಂಡಿದ್ರಲ್ಲ, ನಾನು ಮನೆಗೆ ಹೋಗೋಣ ಅಂತಂದು ಇವಾಗ ಮನೆಗೆ ಹೋಗ್ಬಿಟ್ಟು ಟಿಫನ್ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ತರಕಾರಿನೂ ಏನೂ ತೊಗೊಂಡಿರಲಿಲ್ಲ, ಆದ್ದರಿಂದ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ತರಕಾರಿ ತೊಗೊಬರೋಣ ಅಂತ ಬೇಗ ಬೇಗ ಮನೆಗೆ ಹೋಗ್ತಾಯಿದ್ದೀನಿ. ನೋಡಿ, zero seven K A zero seven ಇರುತ್ತೆ ಕೋಲಾರ ಡಿಪೋದು. ಅದು ಹುಬ್ಳಿ ಗಾಡಿ. ಇವಾಗ ಹೋಗಿದ್ದು ನೈಟು ಏಳು ಗಂಟೆಗೇನೋ ಬರುತ್ತೆ. ಆ ಕಡೆಯಿಂದ ಏಳು ಗಂಟೆಗೆ ಬರುತ್ತೆ. ಈ ಕಡೆಯಿಂದ ಆರು ಗಂಟೆಗೆ ಹೋಗಿದ್ದು ಆ ಕಡೆ ಏಳು ಗಂಟೆಗೆ ರಿಟರ್ನ್ ಬರುತ್ತೆ ಹುಬ್ಳಿಗೆ. ಇದು ಕಾಫಿ ಶಾಪು. ನಾವು ಯಾವಾಗಲೂ ಇಲ್ಲೇ ಕಾಫಿ ಕುಡಿದ್ಬಿಟ್ಟು ಊರಿಗೆ ಹೋಗ್ತೀವಿ. ಇವಾಗ ಸಾಂಗ್ ಹಾಕ್ಕೊಂಡ್ಬಿಟ್ಟು ಒಬ್ಬಳೇ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಯಾರಾದರೂ ಮಾತಾಡ್ತಾ ಇರಬೇಕು, ಇಲ್ಲಾಂದರೆ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ಹಾಗಾದರೆ ನಾನು ಒಬ್ಬಳೇ ಅನ್ನೋ ಫೀಲ್ ಬರಲ್ಲ, ಯಾರೋ ಒಬ್ಬರು ಜೊತೆಗಿದ್ದಾರೆ ಅನ್ನೋ ಥರ ಒಂಥರ ಏನೋ ಒಂಥರ ಎನರ್ಜಿಯಾಗಿರ್ತೀನಿ ಆ ಥರ ಸಾಂಗ್ ಕೇಳ್ಕೊತ ಕೆಲಸ ಮಾಡೋಕ್ಕೆ. ಅದರಿಂದ ನೀ ಇದು ಕಾಪಿ ರೈಟಿಂಗ್ ಬಂದುಬಿಡುತ್ತಲ್ಲ, ನಾನು ಎಷ್ಟೋ ವೀಡಿಯೋಗಳು ಡಿಲೀಟ್ ಆಗಿರೋದು ಕಾಪಿ ರೈಟಿಂಗು, ಚೆನ್ನಾಗಿ ಓಡೋ ವೀಡಿಯೋಗಳೇ ಡಿಲೀಟ್ ಆಗಿಬಿಡ್ತವೆ ಆ ಕಾಪಿ ರೈಟಿಂಗಿಂದ. ಆದ್ದರಿಂದ ಕಾಪಿ ರೈಟಿಂಗ್ ಬರುತ್ತಂತಂದು ಇವಾಗ ಬ್ಲೂಟೂತ್ ಹಾಕ್ಕೊಂಡು ಸಾಂಗ್ ಕೇಳ್ದಿದ್ದಂಗೆ ನಾನು ಮಾತ್ರ ನನಗೆ ಮಾತ್ರ ಕೇಳೋಂಗೆ ಕೆಲಸ ಮಾಡ್ಕೊತಾ ಇದ್ದೀನಿ. ಆ ಕಡೆ ಆಂಟಿ ಬಂದು ಕೇಳ್ತಾಯಿದ್ರು ನೀರು ಬಿಟ್ರಾ ಅಂತ. ಇಲ್ಲಿ ಈ ಮನೇಲಂತೂ ಫುಲ್ಲು ನೀರಿನ ಪ್ರಾಬ್ಲಮ್ಮು. ಅಂದರೆ ನೀರು ಓನರ್ ಬಿಡ್ತಾರೆ, ಎರಡು ಮನೆಯಿಂದ ಸಿಂಟೆಕ್ಸ್ ಒಂದೇ ಇದೆ. ಬೆಳಿಗ್ಗೆ ಸಾಯಂಕಾಲ ಬಿಡ್ತಾರೆ, ಒಂದೊಂದು ಸರಿ ಮರ್ತೋಗ್ಬಿಡ್ತಾರೆ. ಆವಾಗ ನೀರೇ ಇರೋದಿಲ್ಲ. ಎಷ್ಟೋ ಸರಿ ವಾಶ್ರೂಮ್ಗೆ ಹೋದರೂ ನೀರು ಬ ಇರೋಲ್ಲ. ಆವಾಗ ಫೋನ್ ಮಾಡಿ ಹೇಳಬೇಕು. ಬೆಳಿಗ್ಗೆ ಒಂದಿನ ಹಾಕಿಲ್ಲ ಅಂದರೂ ನೀರು ಬಂದಿಲ್ಲ ಅಂತಾರೆ. ಸ್ಟಾರ್ಟಿಂಗ್ ಕೊಡೋವಾಗ ದುಡ್ಡು ಇಸ್ಕೊಳ್ಳೋವಾಗ ಇದ್ದ ಇರೋಷ್ಟು ಕೇರು ಕನ್ಸರ್ನು ಈ ಓನರ್ಗಳಿಗೆ ಒಂದು ಸರಿ ಮನೆಗೆ ಬಂದು ಸೇರಿಕೊಂಡ್ರೆ ಆ ಕೇರಿಂಗಿಲ್ಲ, ಏನೂ ಇಲ್ಲ, ಕೇರೇ ಮಾಡಲ್ಲ. ನೀರು ಹಾಕ್ರು ಅಂದರೂ ಕೇಳಲ್ಲ, ಏನಂದರೂ ಕೇಳಲ್ಲ. ಬೆಳಿಗ್ಗೆ ತಾನೇ ಹಾಕಿದ್ವಿ, ಸಾಯಂಕಾಲ ತಾನೇ ಹಾಕಿದ್ವಿ ಅಂತಂದು ಹೇಳ್ತಾರೆ. ನೀರಿದ್ದರೆ ನಾವೇನು ಸುಮ್ಮ ಸುಮ್ಮನೆ ಕೇಳ್ತೀವಂತ ನಾವು ಕೇಳಬೇಕು. ಏನು ಮಾಡೋಕ್ಕಾಗಲ್ಲ, ಎಲ್ಲ ಮನೆಯಲ್ಲೂ ನಾವು ಅಂದ್ಕೊಂಡಂಗೆ ಇರಲ್ಲ. ಮನೆ ಚೆನ್ನಾಗಿದೆ, ನೀರಿನ ಪ್ರಾಬ್ಲಮ್ ಅಷ್ಟೇ. ಕರೆಕ್ಟಾಗಿ ಅವರು ಬೆಳಗ್ಗೆ ಸಾಯಂಕಾಲ ಬಿಟ್ಟರೆ ನೀರು ಕರೆಕ್ಟಾಗಿ ಬರುತ್ತೆ. ಅವ್ರು ಒಂದೊಂದು ಸರಿ ಸ್ಕಿಪ್ ಮಾಡಿಬಿಡ್ತಾರೆ, ಅದರಿಂದ ಪ್ರಾಬ್ಲಮ್ ಅಷ್ಟೇ, ಇನ್ನೇನಿಲ್ಲ. ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಂಡು ಸ್ವಲ್ಪ ಸೊಪ್ಪು ಸಾಂಬಾರು ಮಾಡ್ಕೋಬೇಕು. ಮಾಡಿಕೊಂಡು ಮಧ್ಯಾಹ್ನ ಊಟ ಮುಗಿಸೋಷ್ಟರಲ್ಲಿ ನಿಶ ರಾಯನ್ ಕರ್ಕೊಬರ್ಬೇಕು. ರಾಯನ್ ಕರ್ಕೊಬಂದರೆ ಅಷ್ಟೊತ್ತಿಗೆ ನಿಶಾಂತ್ನು ಬರ್ತಾನೆ. ಹೀಗಿತ್ತು ಈ ವ್ಲಾಗು. ಮತ್ತೆ ಸಿಗ್ತೀನಿ.
ಎಲ್ಲ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ, ಈ ವಿಡಿಯೋ ತುಂಬ ಲೇಟಾಗಿ ಆಗ್ತಾಯಿದ್ದೀನಿ. ಅಂದರೆ ಈ ನಡುವೆ ಈ ವೀಡಿಯೋಸ್ಗೆ ಟೈಮ್ ಸಿಗ್ತಾಯಿಲ್ಲ, ವೀಡಿಯೋಸೂ ಆಗ್ತಾಯಿಲ್ಲ. ಇನ್ಮೇಲೆ ಡೈಲಿ ವೀಡಿಯೋಸ್ ಹಾಕ್ತೀನಿ ಅಂತಂದು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.